ಹುಲಸೂರು ಪಟ್ಟಣದಲ್ಲಿ ಪ್ರಜಾಸೌಧ ಕಟ್ಟಡ ಕಾಮಗಾರಿ ಭೂಮಿ ಪೂಜೆ ನೆರವೇರಿಸಿದ ಸಚಿವ ಈಶ್ವರ್ ಖಂಡ್ರೆ. ಒಂದೇ ಸೂರಿನಡಿ ಪ್ರಜಾಸೌಧದಲ್ಲಿ ಸರ್ಕಾರಿ ಸವಲತ್ತು. ಕೋಟಿ ರೂಪಾಯಿ ವೆಚ್ಚದಲ್ಲಿ ಮೇಲ್ಮಟ್ಟದ ಜಲಸಂಗ್ರಹಾಗಾರ, 645 ಕೋಟಿ ವೆಚ್ಚದ 50 ಹಾಸಿಗೆ ಆಸ್ಪತ್ರೆಗೆ ಗುದ್ದಲಿ ಪೂಜೆ. ಸಾರ್ವಜನಿಕರು ತಮ್ಮ ಕೆಲಸ ಕಾರ್ಯಗಳಿಗೆ ಅಲೆಯುವುದನ್ನು ತಪ್ಪಿಸುವ ಸಲುವಾಗಿ ಒಂದೇ ಸೂರಿನಡಿ ಎಲ್ಲ ಇಲಾಖೆಗಳು ಬರುವಂತೆ ಜನರ ಆಡಳಿತದ ಪ್ರಜಾಸೌಧ ಕಟ್ಟಡ ವಿನ್ಯಾಸಗೊಳಿಸಲಾಗಿದೆ. ಹೀಗಾಗಿ ಗುತ್ತಿಗೆದಾರರು ಗುಣಮಟ್ಟ ಕಾಯ್ದುಕೊಳ್ಳುವ ಮೂಲಕ ಕಾಮಗಾರಿಯನ್ನು 11 ತಿಂಗಳ ಒಳಗಾಗಿ ಪೂರ್ಣಗೊಳಿಸಬೇಕು ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆರವರು ಹೇಳಿದರು. ಹುಲಸೂರು ಪಟ್ಟಣದ ಹೊರವಲಯದಲ್ಲಿರುವ ಬೀದರ್ ಲಾತೂರ್ ರಸ್ತೆಯ ಪಕ್ಕದಲ್ಲಿ 2 ಎಕರೆ ಭೂಮಿಯಲ್ಲಿ ನಿರ್ಮಾಣಗೊಳ್ಳಲಿರುವ ಪ್ರಜಾಸೌಧ ಕಟ್ಟಡ ಕಾಮಗಾರಿಗೆ ಸೋಮವಾರ ಭೂಮಿ ಪೂಜೆ ನೆರವೇರಿಸಿ ಅವರು ಮಾತನಾಡಿದರು. ಜನರಿಗೆ ಶುದ್ಧವಾದ ಕುಡಿಯುವ ನೀರು ಮತ್ತು ಮೂಲಸೌಕರ್ಯ ಒದಗಿಸುವ ನಿಟ್ಟಿನಲ್ಲಿ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆಯ 1 ಕೋಟಿ ರೂಪಾಯಿ ವೆಚ್ಚದಲ್ಲಿ ಮೇಲ್ಮಟ್ಟದ ಜಲಸಂಗ್ರಹಾಗಾರ ಮತ್ತು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಹಾಗೂ ಕೆಕೆಆರ್ಡಿಬಿ 15ನೇ ಹಣಕಾಸು ಯೋಜನೆಯಡಿ 645 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಹುಲಸೂರು ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ 50 ಹಾಸಿಗೆ ಆಸ್ಪತ್ರೆ ಮೇಲ್ದರ್ಜೆಗೇರಿಸುವ ಕಾಮಗಾರಿಗಳಿಗೆ ಚಾಲನೆ ನೀಡಲಾಗಿದೆ. ಹಂತ ಹಂತವಾಗಿ ಇತರ ಇಲಾಖೆಗಳ ಕಟ್ಟಡಗಳು ನಿರ್ಮಿಸಲಾಗುವುದು. ಹಳ್ಳಿಗಳಿಂದ ಕೂಡಿದ ಹುಲಸೂರು ತಾಲೂಕಿನ ಅಭಿವೃದ್ಧಿಗೆ ಕ್ರಮವಹಿಸಲಾಗುವುದು ಎಂದರು. ಶಾಸಕ ಶರಣು ಸಲಗರ್ ಮಾತನಾಡಿ, ಹುಲಸೂರು ತಾಲೂಕು ರಚನೆ ಹೋರಾಟ ಸಮಿತಿಯ ಸಂಚಾಲಕರಾದ ಎಂಜಿ ರಾಜಳೆಯವರ ಆಶಯದಂತೆ ಭಾಲ್ಕಿ ತಾಲೂಕಿನ ಸಾಯಿಗಾಂವ್ ಜಿಲ್ಲಾ ಪಂಚಾಯತ್ ಕ್ಷೇತ್ರದ 16 ಹಳ್ಳಿ ಹಾಗೂ ತಾಂಡವಾಡಿ ಸೇರಿದಂತೆ ವಿವಿಧ ಹಳ್ಳಿಗಳು ನೂತನ ತಾಲೂಕಿಗೆ ಸೇರ್ಪಡೆ ಮಾಡಬೇಕು. ಹುಲಸೂರು ಪಟ್ಟಣ ಪಂಚಾಯತಿಗೆ ಮೇಲ್ದರ್ಜೆಗೇರಿಸಿದ್ದು ಸಂತೋಷದ ವಿಷಯ. ಕೂಡಲೇ ಹುಲಸೂರಿನಲ್ಲಿ ರಸ್ತೆ, ಚರಂಡಿ, ಪಟ್ಟಣದ ಅತಿಕ್ರಮಣ ತೆರವುಗೊಳಿಸಬೇಕು ಎಂದರು. ಈ ಸಂದರ್ಭದಲ್ಲಿ ಪ್ರಜಾಸೌಧ ಕಟ್ಟಡಕ್ಕೆ ಭೂಮಿದಾನ ಮಾಡಿದ ಭೂದಾನಿಗಳಾದ ದೇವೇಂದ್ರ ಪೋಪಳೆ ಹಾಗೂ ತಾಲೂಕು ಹೋರಾಟ ಸಮಿತಿ ಸಂಚಾಲಕ ಎಂಜಿ ರಾಜಳೆ ಅವರಿಗೆ ಜಿಲ್ಲಾಡಳಿತ ಹಾಗೂ ಸಚಿವರಿಂದ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಹುಲಸೂರು ಗ್ರಾಮ ಪಂಚಾಯತ್ ಅಧ್ಯಕ್ಷೆ ದೀಪಾರಾಣಿ ಧರ್ಮೇಂದ್ರ ಭೋಸ್ಲೆ, ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ, ಸಹಾಯಕ ಆಯುಕ್ತ ಪ್ರಕಾಶ್ ಕುದ್ರಿ, ಮಾಜಿ ವಿಧಾನ ಪರಿಷತ್ ಸದಸ್ಯ ವಿಜಯ್ ಸಿಂಗ್, ಕಾಡಾಧ್ಯಕ್ಷ ಬಾಬು ಹೊನ್ನನಾಯಕ್, ಕರ್ನಾಟಕ ಮೀನುಗಾರಿಕೆ ನಿಗಮದ ಅಧ್ಯಕ್ಷೆ ಮಾಲಾ ಬಿ ನಾರಾಯಣ್, ಜಿಲ್ಲಾ ಪಂಚಾಯತ್ ಯೋಜನಾಧಿಕಾರಿ ಸೂರ್ಯಕಾಂತ್ ಬಿರಾದರ್, ಲೋಕೋಪಯೋಗಿ ಇಲಾಖೆ ಇಇ ಶಿವಶಂಕರ್ ಕಮಸೆಟ್ಟಿ, ತಹಸೀಲ್ದಾರ್ ಶಿವಾನಂದ್ ಮೇತ್ರೆ, ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ ಎಇ ಶಿವರಾಜ್ ಪಲ್ಲರಿ, ಗ್ರಾಮ ಪಂಚಾಯತಿ ಉಪಾಧ್ಯಕ್ಷೆ ಮೀರಾಬಾಯಿ ಗಾಯಕ್ವಾಡ್, ಇಒ ಮಹಾದೇವ್ ಜಮ್ಮು, ಸಿಪಿಐ ಅಲಿ ಸಾಬ್, ಹುಲಸೂರು ತಾಲೂಕು ಹೋರಾಟ ಸಮಿತಿಯ ಸಂಚಾಲಕ ಎಂಜಿ ರಾಜೋಳೆ, ನೀಲ್ಕಂಠ ರಾಠೋಡ್, ಸಿದ್ದರಾಮ್ ಕಾಮಣ್ಣ, ಲತಾ ಹರಕೋಡೆ, ಅನಿಲ್ ಭುಸಾರೆ, ಸುಧೀರ್ ಕಡಾದಿ, ಓಂಕಾರ ಪಟ್ನೆ ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು ಮತ್ತು ನಾಗರಿಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಜಗದ್ಗುರು ಬಸವಣ್ಣ, ಜಂಗಮ ರೂಪನೆ ಬಸವಣ್ಣ, ಜಗದೋದ್ಧಾರಕ ಬಸವಣ್ಣ, ಕಲ್ಯಾಣ ವಾಸನೆ ಬಸವಣ್ಣ, ಕಾರುಣ್ಯ ಮೂರ್ತಿ ಬಸವಣ್ಣ, ಕಾಯಕ ಯೋಗಿನೆ ಬಸವಣ್ಣ, ಕೈವಲ್ಯದಾತನು ಬಸವಣ್ಣ, ನಿರ್ಗುಣ ರೂಪನೆ ಬಸವಣ್ಣ, ನಿಷ್ಕಲಲಿಂಗನೆ ಬಸವಣ್ಣ.
ಇತ್ತು. ಏಕೆಂದರೆ ಜನ ಈಗ ಎಲ್ಲಿ ತಹಸೀಲ್ ಆಫೀಸ್ಗೆ ಹೋಗ್ತಾರೆ, ಅದು ಮೇಕ್ ಶಿಫ್ಟ್ ಅರೇಂಜ್ಮೆಂಟ್ ಇದೆ. I think ಹಿಂದೆ ನಾಡ ಕಚೇರಿ ಆಫೀಸ್ ಆಗಿತ್ತು, ಅಲ್ಲೇನೆ ತಹಸೀಲ್ ಕಚೇರಿ ಶಿಫ್ಟ್ ಮಾಡಿ ಅಲ್ಲೇನೆ ಕೆಲಸ ಮಾಡ್ತಾ ಇದ್ದಾರೆ. ಸೊ ಒಂದು ಪ್ರಾಪರ್ ಆಗಿ ಮಿನಿ ವಿಧಾನಸೌಧ ತಾಲೂಕಾಗೆ ಪ್ರಜಾಸೌಧ ಥರದ್ದು ಆಗಬೇಕು ಅಂತ ಬೇಡಿಕೆ ಇತ್ತು. ಈ ವರ್ಷ ನಮಗೆ ರಾಜ್ಯ ಸರ್ಕಾರದಿಂದ 50% ಅಲ್ಲಿಂದ ದುಡ್ಡು ಬಿಡುಗಡೆ ಮಾಡಿ, ಮತ್ತು KKRDB ಬಜೆಟಿಂದ ಬಿಡುಗಡೆ ಮಿನಿಸ್ಟರ್ ಸರ್ ತಗೊಂಡು ಈ ಕೆಲಸ ನಾವು ತಗೊಳ್ತಾ ಇದ್ದೀವಿ. ತಾಲೂಕಾ ಪ್ರಜಾಸೌಧ ಅದು ತುಂಬ ಮಹತ್ವ ಇರ್ತದೆ, ಯಾಕೆಂದರೆ it is main centre point. ಎಲ್ಲ ತಾಲೂಕಿನಲ್ಲಿ ಇರ್ತಕ್ಕಂಥ ಎಲ್ಲ ಚಟುವಟಿಕೆಗಳಿಗೆ ಇರ್ತಕ್ಕಂಥ ಮೇನ್ ಸೆಂಟರ್ ಪಾಯಿಂಟ್ ನಮ್ಮದು ತಾಲೂಕಾ ಪ್ರಜಾಸೌಧ. ಮತ್ತು ರೆವೆನ್ಯೂ ಕೆಲಸಗಳು ಕೂಡ ತುಂಬ ಇಂಪಾರ್ಟೆಂಟ್ ಇರ್ತದೆ. ಬೇರೆ ಬೇರೆ ನಮ್ಮದು ಡೆವಲಪ್ಮೆಂಟ್ ಕೆಲಸ ಆಗ್ತಾ ಇರ್ತದೆ, ಆದರೆ ರೆವೆನ್ಯೂ ಕೆಲಸನಲ್ಲಿ ಫಾರ್ ಎಕ್ಸಾಂಪಲ್ ಇದು ಒಂದು ಲ್ಯಾಂಡ್ ಬಗ್ಗೆ ನಾವು ಮಾತಾಡಬೇಕಿದ್ರೆ ಒಬ್ಬರದು ಇದು ಲೈಫ್ ಲಾಂಗ್ ಸೇವಿಂಗ್ ಥರದ್ದು ಇರ್ತದೆ. ತುಂಬ ಅವರ ಜೀವನದಲ್ಲಿ ಅದನ್ನು ಕೂಡ ತುಂಬ ಮಹತ್ವ ಇರ್ತದೆ. ಅದನ್ನು ತುಂಬ ಒಳ್ಳೆ ರೀತಿಯಲ್ಲಿ ಕೆಲಸ, ಟ್ರಾನ್ಸ್ಪೆರೆಂಟ್ ರೀತಿಯಲ್ಲಿ ಕೆಲಸ ಆಗಬೇಕು ಅಂತ ಈ ಪ್ರಜಾಸೌಧ ನಾವು ಇವತ್ತು ಈಗ ಭೂಮಿ ಪೂಜನೆ ಮಾಡ್ತಾ ಇದ್ದೀವಿ. ಮತ್ತು ಆದಷ್ಟು ಬೇಗ ಬಿಲ್ಡಿಂಗ್ ಕಟ್ಟು ಇದರಲ್ಲಿ ಕೆಲಸ ಕೂಡ ಚಾಲೂ ಆಗುತ್ತೆ. ಇವೆಲ್ಲ ಕೆಲಸಗಳಿಗೆ ನಾನು ರಾಜ್ಯ ಸರ್ಕಾರಕ್ಕೆ, ಮಿನಿಸ್ಟರ್ ಸರ್ಗೆ ಮತ್ತು ತಮ್ಮೆಲ್ಲರಿಗೂ ಧನ್ಯವಾದ ಹೇಳ್ತಾ ನನ್ನ ನುಡಿಗೆ ವಿರಾಮ ನೀಡ್ತೀನಿ.
ಕಮಲ್ನಗರ್ ತಾಲೂಕ ಇವತ್ತು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯ ಒಂದು ಸಭೆ, ವಿಶೇಷ ಸಚಿವ ಸಂಪುಟ ಇತ್ತು ಕಲಬುರಗಿಯಲ್ಲಿ. ಆ ಕಲಬುರಗಿಯಲ್ಲಿ ಮೊದಲು ಒಂದು ಕೊಡ್ತೀವಿ, ಎರಡು ಕೊಡ್ತೀವಿ ಅಂತ ಹೇಳಿದ್ರೆ ನಾನು ಹೋರಾಟ ಮಾಡಿ ನಮ್ಮ ಜಿಲ್ಲೆಯಲ್ಲಿ ಮೂರೂ ತಾಲೂಕದಲ್ಲಿ ಪ್ರಜಾಸೌಧ ಆಗಬೇಕು ಅಂತ ಹೇಳಿ ಆ ಮೂರೂ ತಾಲೂಕವನ್ನು ಪ್ರಜಾಸೌಧಕ್ಕೆ ಸುಮಾರು 8-8 ಕೋಟಿ ರೂಪಾಯಿ, 8, 8.5 ಕೋಟಿ, ಎಷ್ಟಿದೆ? 8.5 ಕೋಟಿ ರೂಪಾಯಿ. ನಾನು 16 ಕೋಟಿ ಕೊಡಿ ಅಂತ ಫೈಟ್ ಮಾಡಿದೆ. ಮೊದಲನೇ ಫೇಸಲ್ಲಿ 8.5 ಕೋಟಿ ಮಾಡೋಣ, ಇನ್ನು ಮತ್ತೆ ಅವಶ್ಯಕತೆ ಬಿದ್ದರೆ ಮುಂದೆ ಮಾಡೋಣ ಅಂತ ಹೇಳಿ ತೀರ್ಮಾನ ಆಯಿತು. 8.5 ಕೋಟಿ ರೂಪಾಯಿ ಅನುದಾನ ಮೂರೂ ಪ್ರಜಾಸೌಧಗಳಿಗೆ ಮಂಜೂರಾತಿ ಮಾಡಿಸಿ ಎರಡೂ ಕಡೆ ಈಗಾಗಲೇ ನಾವು ಶಂಕುಸ್ಥಾಪನೆ ಮಾಡಿದ್ದೇವೆ. ಈ ಹುಲ್ಸೂರಿನಲ್ಲಿ ಇವತ್ತು ಈ ಶಂಕುಸ್ಥಾಪನೆ. ಅದೇ ರೀತಿಯಲ್ಲಿ ನಿಮ್ಮ ಪಟ್ಟಣ ಪಂಚಾಯತಿ ಶರಣು ಸಲಗವರು ಕ್ರಿಯಾಶೀಲ ಶಾಸಕರಿದ್ದಾರೆ. ಇವತ್ತು ಅವರು ಮಾತಾಡಿ ಹೋರಾಟ ಎಲ್ಲವೂ ಆಯ್ತು. ಪಟ್ಟಣ ಪಂಚಾಯತಿ ಮಾಡಬೇಕು ಅಂತಲೂ ಬಹಳ ದಿವಸದಿಂದ ಬೇಡಿಕೆ ಇತ್ತು. ಆದರೆ ಹಿಂದಿನ ಸರ್ಕಾರದಲ್ಲಿ ಅದನ್ನ ಹೇಳ್ಬೇಕಾಗತ್ತೆ, ಶರಣು ಸಲಗರ್ ಅವರೇ, ನಿಮ್ಮ ಸರ್ಕಾರದಲ್ಲಿ 4 ವರ್ಷದಿಂದ ಆಡಳಿತದಲ್ಲಿ ಇದ್ರೂ ಪಟ್ಟಣ ಪಂಚಾಯತಿ ಪ್ರಸ್ತಾವನೆ ತಿರಸ್ಕಾರ ಮಾಡಲಾಯಿತು. ತಿರಸ್ಕಾರ ಮಾಡಿದಂಥದ್ದು ನಾನು ರಹೀಂ ಖಾನ್ ಕೂಡಿ ಸಚಿವ ಸಂಪುಟದಲ್ಲಿ ಹೋರಾಟ ಮಾಡಿ ನಮ್ಮ ಶರಣು ಸಲಗರ್ ಅವರು ಇರ್ಬೋದು, ವಿಜಯ್ ಸಿಂಗ್ ಇರ್ಬೋದು, ಎಲ್ಲರೂ ಇದಕ್ಕೆ ಬೇಡಿಕೆ. ಲತಾ ಅವರು ಬಂದಿದ್ರು, ಇನ್ನಿತರ ಸುಮಾರು ಜನ ಎಲ್ಲ ಬಂದಿದ್ರು. ಏನ್ ಸುಧೀರ್, ಇದನ್ನು ಸಚಿವ ಸಂಪುಟದಲ್ಲಿ ಮಂಜೂರಾತಿ ಮಾಡಿಸಿ ಈಗ ಪಟ್ಟಣ ಪಂಚಾಯತಿಗೆ ಮೇಲ್ದರ್ಜೆಗೇರಿಸುವಂತ ಕೆಲಸವನ್ನು ನಾವು ಮಾಡಿದ್ದೇವೆ. ಇದೇ ರೀತಿಯಲ್ಲಿ ಇವತ್ತು ಪ್ರಜಾಸೌಧ ಯಾಕೆ ಅತ್ಯಂತ ಪ್ರಮುಖವಾದಂಥದ್ದು, ಮುಖ್ಯವಾದಂಥದ್ದು ಅಂತ ಹೇಳಿದ್ರೆ, ನಾನು ಬಂದೆ ನೋಡಿದೆ, ನಾನು ಸೈಟ್ ನೋಡಿರಲಿಲ್ಲ. ನಾನು ನೋಡಿದರೆ ಸ್ವಲ್ಪ ಬೇರೆ ವಿಚಾರ ಮಾಡ್ತಿದ್ನೇನೋ ಗೊತ್ತಿಲ್ಲ, ಬಹಳ ದೂರ ಇದೆ ಅಂತ ಅನಿಸ್ತಾ ಇದೆ ನನಗೆ. ಪಾಪ ಇವರು ಫ್ರೀಯಾಗಿ ಮುಫತ್ತಾಗಿ ಕೊಟ್ಟಿದ್ದಾರೆ, ದಾನ ಕೊಟ್ಟಿದ್ದಾರೆ.
ದೇವೇಂದ್ರ ಬೊಪ್ಪಳೆ.
ದೇವೇಂದ್ರಪ್ಪ ಅವ್ರದ್ದು ಎಷ್ಟೇ ಪ್ರಶಂಸೆ ಮಾಡಿದ್ರು ಕಡಿಮೆ ಅದು. ದಾನ ಕೊಡೋದು ಇವತ್ತು ಎಲ್ಲರೂ ಏನೇನು ಸಿಗುತ್ತೆ ಅಂತ ನೋಡಿದ್ದೀನಿ ನಾನು. ಅದರಲ್ಲಿ ದಾನ ಕೊಡಬೇಕು ಅಂದರೆ ಭಾಳ ದೊಡ್ಡ ಮನಸ್ಸು ಬೇಕಾಗುತ್ತೆ. ದಾನ ಕೊಟ್ಟಿದ್ದಾರೆ ಅವರು. ಅವರಿಗೆ ನನ್ನ ಪರವಾಗಿ ಹಾರ್ದಿಕ ಹಾರ್ದಿಕ ಅಭಿನಂದನೆ ಹೇಳ್ತಾ ಇದ್ದೇನೆ, ಶುಭಾಶಯ ಹೇಳ್ತಾ ಇದ್ದೇನೆ. ಆದರೆ ಇನ್ನೂ ಸ್ವಲ್ಪ ಸಮೀಪ ಇದ್ದರೆ ಸಾಮಾನ್ಯ ಜನ ಏನಿದ್ದಾರೆ, ಕಾರ್ಯಕರ್ತರಿದ್ದಾರೆ, ಬಡವರಿದ್ದಾರೆ, ಇವತ್ತು ಮಹಿಳೆಯರಿದ್ದಾರೆ, ಅವ್ರಿಗೆ ಏನೇ ಕೆಲಸ ಕಾರ್ಯಗಳಿದ್ರೂ ಇವತ್ತು ಇಲ್ಲಿ ಮಾಡಿಕೊಳ್ಳಿಕ್ಕೆ, ಇವತ್ತು ಅವರಿಗೆ ಬರಲಿಕ್ಕೆ, ಕಚೇರಿಗೆ ಬರಲಿಕ್ಕೆ ಅನುಕೂಲ ಆಗ್ತದೆ ಅನ್ನುವಂಥದ್ದು ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯವಾಗಿದೆ. ಅದಕ್ಕೆ ಪ್ರಜಾಸೌಧ ಯಾಕೆ ಅತ್ಯಂತ ಮಹತ್ವದಾದಂಥದ್ದು ಅಂತ ಹೇಳಿದರೆ,
ಬಹಳ ಜನ ಈಶ್ವರ್ ಖಂಡ್ರೆ ಅವ್ರಂದ್ರ ನಿಮಗ್ ಬಹಳ ಲೈಕ್ ಮಾಡ್ತಾರೆ ಸರ್, ಬಹಳ ಪಸಂದ್ ಮಾಡ್ತಾರೆ ಜನ. ಇದ್ದಿದ್ದು ಹೇಳ್ತೀನಿ ನಾನು. ಈಶ್ವರ್ ಖಂಡ್ರೆ ಅಂದ್ರೆ ಯಾರು ನೆಗೆಟಿವ್ ಮಾತಾಡಲ್ಲ. ಮತ್ ಬಹಳ ಜನ ಇಲ್ಲಿ ನನ್ನವ್ರ ಯಾರ ಈಶ್ವರ್ ಖಂಡ್ರೆ ಅವ್ರು ಒಳ್ಳೆಯವರಪ್ಪ ಅಂತಾರ. ಆದ್ರೆ ಒಂದು ನಿಮ್ಮ ಮ್ಯಾಲ ಈ ಭಾಗದ ಜನರಿಗೆ ಸಿಟ್ಟದ ಸರ್, ನನ್ನ ಭಾಗದ ಜನರ ಪರವಾಗಿ ಏನ್ ಸಿಟ್ಟದ ಅಂದ್ರ, ಈ ಭಾಗದ ಸಾಯಗಾಂವ್ ಮೇಕಾರ ಸರ್ಕಲ್ ಅಲ್ಲಿ ಜನರು ಬೇಡಿಕೆ ಅದ ಸರ್. ಏನಂತ, ನಮ್ಮ ಹುಲ್ಸೂರ್ ತಾಲೂಕು ಆಗ್ಬೇಕು, ನಮ್ ತಾಲೂಕ ಹುಲ್ಸೂರ್ ಆಗ್ಬೇಕಂತ ಹೇಳಿ. ನೀವು ಬೇಕಾದ್ರೆ ಸಿದ್ದರಾಮ್ ಕಾಮಣ್ಣ ಅವ್ರು ಬೇರೆ ಇಲ್ಲಿ ಕೇಳಿ ಸರ್, ಅವ್ರು ಕಾಂಗ್ರೆಸ್ ಅರ ಸರ್, ಅವ್ರೇನ್ ಬಿಜೆಪಿ ಅಲ್ಲ. ಆಮೇಲೆ ನೀವು ಕರೆದು ಕೇಳ್ರಿ, ಇದನ್ನ ಹೇಳಕ್ ಮಾತು ಖರೆ ಅದನ ಏನ್ ಸುಳ್ಳದ? ಈ ಜನರಿಗೆ ಈ ಹಳ್ಳಿಗಳು ತಾವ್ ಏನ್ರ ಸೇರ್ಸ್ಕೊಟ್ರಿ ಅಂದ್ರ ನಾವು ಇಲ್ಲಿ 100ಕ್ಕೆ 100 MG Rajawali ಒಂದು ಪುತ್ಳಿ ತಯಾರು ಮಾಡೋದಿದ್ದೀನಿ ಸರ್. ನಾನು ಹುಲ್ಸೂರ್ದೊಳಗೆ ಒಂದು ದೊಡ್ಡ ಪುತ್ಳಿ ಮಾಡೋದಿದ್ದೀನಿ ಸರ್. ಅದ್ರ ಜೊತೆ ನಿಮ್ದು ಒಂದು ದೊಡ್ಡ ಮಾಡ್ತೀವಿ ಸರ್ ನಾವು MG Rajawali ಅವ್ರ ಬಾಜು. ಕಾರಣ ಏನು, ಯಾರು ಕೆಲಸ ಮಾಡ್ತಾರೆ ಈ ಭಾಗದ ಜನರ ಬೇಡಿಕೆ ಅದ, ಅವ್ರಿಗೆ ಖುಷಿ ಆದ್ರ 100ಕ್ಕೆ 100 ನಮ್ ಜನ ನೆನಿತಾರ.
ತಾಲೂಕ ಎಂದು ಘೋಷಣೆಯಾಗಿ ನಾಲ್ಕಾರು ವರ್ಷಗಳು ಕಳೆದರೂ ಕೂಡ ಇಲ್ಲಿ ಪ್ರಜಾಸೌಧ ಇರಲಿಲ್ಲ. ಹಾಗಾಗಿ ಇವತ್ತು ಹುಲಸೂರಿನ ಕಾರ್ಯಕ್ರಮ, ಈ ಉದ್ಘಾಟನಾ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾದಂತಹ ಪ್ರಜಾಸೌಧದ ಉದ್ಘಾಟಕರು ನಮ್ಮೆಲ್ಲರ ಮಧ್ಯೆ ಇದ್ದು ಭೂಮಿ ಪೂಜೆಯನ್ನು ನೆರವೇರಿಸಿದಂತಹ ಬೀದರ್ ಜಿಲ್ಲೆಯ ಪ್ರಭಾವಿ ರಾಜಕಾರಣಿಗಳು, ಅರಣ್ಯ ಮತ್ತು ಪರಿಸರ ಸಚಿವರು, ಈ ಜಿಲ್ಲೆಯ ಉಸ್ತುವಾರಿ ಸಚಿವರು, ಆತ್ಮೀಯರು ಆದಂತಹ ಸನ್ಮಾನ್ಯ ಶ್ರೀ ಈಶ್ವರ್ ಖಂಡ್ರೆ ಸಾಹೇಬ್ರೆ ಹಾಗೂ ಈ ರಾಜ್ಯದ ಮೀನುಗಾರಿಕೆ ಅಭಿವೃದ್ಧಿ ನಿಗಮದ
ಏನು ಬಹಳ ಅದ್ಭುತ. ಜಾಸ್ತಿ ಜನ ಬರಬೇಡಿ. ಅವರಿಗೆ ಧನ್ಯವಾದಗಳು.